ಜೀಪಲ್ಲಿ ಆಫ್ ರೋಡ್. ಆಹಾ, ಅಯ್ಯೋ, ಹಾಂ, ಬರಲಿ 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 ಬರಲಿ. ಅಯ್ಯೋ ಅಯ್ಯೋ, ಅದ್ಭುತ. ಹೆಂಗಿದೆ ಜೀಪು? ಜೀಪಲ್ಲಿ ಏನಿಲ್ಲ, ಎಂಜಿನ್ನು ಸೀಟು ಬಿಟ್ಟರೆ. ಹೇಗಿದೆ
ಈಗ ತಾಯಿ ಕಾಣುತ್ತಡಿಯಪ್ಪ.
ನೋಡಿ, ಎಕ್ಸ್ಟ್ರೀಮ್ ಲೆವೆಲ್ ಆಫ್ ರೋಡ್. ಬೈಕಲ್ಲಿ ಬಂದಿರೋ ಮಸ್ತಾಗಿರೋದು.
ಹೋಗಪ್ಪ ಅಡಕ ಮಳೆ ಹೋಗಿತ್ತಂತ ಈ ಬಾರಿ ಬಿದ್ದಿಲ್ಲ.
ಒಳ್ಳೆ ಜೀಪು.
ಹೋದ ಬಾರಿ ಎಲ್ಲ ಮೊಕ್ಕ ಮೂತಿ ಎಲ್ಲ ಇರಕ ಮೇಯರ್
ಆಹಾ, ಅಯ್ಯೋ ಅದ್ಭುತ ಗುರು. ಗಾಡಿದ ಎಲ್ಲ ಪಾರ್ಟ್ಸು ಅಳ್ಳಾಡ್ತಾ ಇದೆ. ಹೆಂಗೆ ಹೋಗುತ್ತೋ ಏನೋ.
ಓವರ್ ಆಗ್ತಿದೆ
ನೋಡಿ, ತುಂಬ ಸಿಕ್ಕಾಪಟ್ಟೆ ಜನ ಬಂದಿದ್ದಾರೆ ಪಾವನ ನರಸಿಂಹನ್ ನೋಡೋಕ್ಕೆ.
ನಿಂದ ಹಂಗೆ.
ಫ್ಯಾಮಿಲಿಗಳು ಜಾಸ್ತಿ, ಎಲ್ಲ ಲಾರಿಲೆಲ್ಲ ಬಂದ್ಬಿಟ್ಟವ್ರೆ, ಟ್ಯಾಕ್ಟ್ರು ಲಾರಿ, ಹಳ್ಳಿಯವ್ರು ಜಾಸ್ತಿ. ಹಾಂ, ಬರಲಿ. ಟಾಟಾ ಸುಮೋ ಪರಿಸ್ಥಿತಿ ನೋಡ್ರಿ.
ಇದು ನೆಗೆದು ಬಿದ್ದು ಬಂದಿರೋದು ಇಲ್ಲಿಗೆ.
ಓ ಯೋ ಯೋ, ಜೀವ ಹಿಂಡಿ ಬಿಟ್ಟಿದ್ದಾರೆ ಅದು ಅದ್ರದ್ದು.
ಬೇಗ
ಅಯ್ಯೋ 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 ಅಯ್ಯೋ,
ನಾನು ಸತ್ತೋಯ್ತೀನಿ ಕಣಣ್ಣ.
ಇಳಿತದೆ ಒಂಚೂರು.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
ಅದ್ರಾಡಿಸ್ತವ್ರೆ.
ಫೋನ್ ಜೀಪುಲ್ ಒಂದಮೆ ಬರೋತ್ತಿಗೆ ಕೂಡರಿ ಆಯಿಂದೆ
ಅಯ್ಯೋ ಅಯ್ಯೋ, ಅವ್ವ, ಬೈಕಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಇಲ್ಲಿ. ಸ್ವಲ್ಪ ಗಾಡಿ ಪಾರ್ಟ್ಸ್ಗಳು ಶೇಕ್ ಆಗುತ್ತೆ. ಮಿಸ್ಸಾಗಿ ಕಲ್ಗಿಲ್ ಮೇಲೆ ಹತ್ತಿಸಿದಾಗ ಗುಲಾಬ್ ಜಾಮೂನ್ ಗಲಗಲ ಅನ್ನುತ್ತೆ. ಯಪ್ಪ ಸ್ವಾಮಿ. ಹಾಂ, thank you thank you thank you thank you. ದೇವ್ರು ಒಳ್ಳೇದು ಮಾಡಲಿ. ನಾವು ಟ್ರೆಕ್ಕಿಂಗು ಹತ್ಕೊಂಡು ಹೋದ್ವಲ್ಲ, ಅದೇ ಈಸಿ ಆಗಿತ್ತು. ಅದರಲ್ಲೇ ವಾಪಸ್ ನಾವು ನಡ್ಕೊಂಡು ಬರ್ಬೋದಿತ್ತು. ಈ ರೂಟಲ್ಲಿ ಆಫ್ ರೋಡಿಂಗಲ್ಲಿ ನೀವು ವೀಡಿಯೋ ನೋಡಿದ್ರಲ್ಲ, ಅಲ್ಲಿ ಬಂದ್ವಿ. ಅದು 11 ಕಿಲೋಮೀಟ್ರ್ ಇದೆ. 11 ಕಿಲೋಮೀಟ್ರ್ ಇದೆ. ನಾವು 4 ಜನ ಬಂದಿದ್ದು. 1200 ರೂಪಾಯಿ ಇಸ್ಕೊಂಡ್ರು ಗುರು. ಅದು ಅಲ್ಲದೆ 1.5 ಅವರ್, 1.25 ಗಂಟೆ ಆಯಿತು 11 ಕಿಲೋಮೀಟ್ರಿಗೆ. ಬಟ್ ಆಫ್ ರೋಡಿಂಗ್ ಅಡ್ವೆಂಚರ್ ನೋಡ್ತೀವಿ, ಜೀಪಲ್ಲಿ ಹೇಗಿರುತ್ತೆ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ ಅನ್ನೋರಿಗೆ ಹೋಗಿ ಅಂತ ಹೇಳ್ಬೋದು. ಈಗ ತಾನೇ ಊಟ ಆಯಿತು. ಈಗ ಅಹೋಬಿಲ ನರಸಿಂಹಸ್ವಾಮಿ ದೇವಸ್ಥಾನ ನೋಡೋಕೆ ಹೋಗ್ತಾ ಇದ್ವಿ. ಅಹೋಬಿಲ ನರಸಿಂಹ ಬಂದು ಭಕ್ತ ಪ್ರಹ್ಲಾದ, ನರಸಿಂಹಸ್ವಾಮಿ ಅವತಾರ ತಾಳ್ತಾರಲ್ಲ ವಿಷ್ಣು ಪರಮಾತ್ಮ, ತುಂಬ ಕೋಪದಲ್ಲಿರ್ತಾರೆ. ಆವಾಗ ಭಕ್ತ ಪ್ರಹ್ಲಾದ ನರಸಿಂಹಸ್ವಾಮಿನ ಶಾಂತ ಮಾಡಿದಾಗ, ಫುಲ್ ಕೂಲ್ ಮಾಡಿದಾಗ, ಅಂದರೆ ಕೋಪದಿಂದ ನಾರ್ಮಲ್ ಇದಾಗಬೇಕಲ್ಲ, ನರಸಿಂಹಸ್ವಾಮಿ ಪೂಜೆ ಮಾಡಿ ನರಸಿಂಹಸ್ವಾಮಿ ಶಾಂತಗೊಳಿಸ್ತಾನೆ. ಆಗ ನರಸಿಂಹಸ್ವಾಮಿ ಇಲ್ಲಿ ನೆಲೆಸ್ತಾರೆ. ಬಿಲದಲ್ಲಿ ನರಸಿಂಹಸ್ವಾಮಿ ದರ್ಶನ ಕೊಡ್ತಾರೆ ಶಾಂತರಾಗಿ. ತುಂಬ ಚೆನ್ನಾಗಿದೆ, ನೋಡೋಣ ಬನ್ನಿ. ಇದೆ ನೋಡಿ ಅಹೋಬಿಲ ನರಸಿಂಹಸ್ವಾಮಿ ದೇವಸ್ಥಾನ ಕಾಣಿಸ್ತಾ ಇದೆ ಅನ್ಕೋತೀನಿ. ಹಳೆಯ ಕಾಲದ ದೇವಸ್ಥಾನ, ಸಖತ್ತಾಗಿದೆ.
ಬಂಡೆ ಗಿಂಡೆ ಎಲ್ಲ ಕೊರೆದು ದೇವಸ್ಥಾನ ಮಾಡಿದ್ದಾರೆ. 1200 ಇಲ್ಲ 1300 ವರ್ಷದ ಹಳೇದಂತೆ ಇದು ದೇವಸ್ಥಾನ. ಸೂಪರಾಗಿದೆ. ನರಸಿಂಹಸ್ವಾಮಿಗೆ ಇತಿಹಾಸ ಇಲ್ಲ, ದೇವಸ್ಥಾನ ಕಟ್ಟಿದ್ದು ಮಾತ್ರ 1200 ಇಲ್ಲ 1300 ವರ್ಷದ ಹಿಂದೆ ಹಾಗೆ ಕಟ್ಟಿರೋದು ಅಂತ ಹೇಳ್ತಾರೆ. ಈಗಿನ ಅಹೋಬಿಲ ನರಸಿಂಹಸ್ವಾಮಿ ದರ್ಶನ ಆಯಿತು. ಈಗ ನೆಕ್ಸ್ಟು ಕಾರಂಜ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಬಂದು ಹನುಮಂತ ಸ್ವಾಮಿ ಅಂದರೆ ನಮ್ಮ ಬಜರಂಗಬಲಿ. ಈ ಪ್ಲೇಸಲ್ಲಿ ಹೊಂಗೆ ಮರದ ಕೆಳಗೆ ತಪಸ್ಸು ಮಾಡಿದ್ರಂತೆ ನರಸಿಂಹಸ್ವಾಮಿ ದರ್ಶನಕ್ಕೋಸ್ಕರ. ತಪಸ್ಸು ಮಾಡಬೇಕಾದ್ರೆ ನರಸಿಂಹಸ್ವಾಮಿ ಹೊಂಗೆ ಮರದಿಂದ ದರ್ಶನ ಕೊಡ್ತಾರಂತೆ. ಆದ್ದರಿಂದ ಅವತ್ತಿಂದ ನರಸಿಂಹಸ್ವಾಮಿಗೆ ಕಾರಂಜಿ ನರಸಿಂಹಸ್ವಾಮಿ ಅಂತ ಕರೀತಾರೆ. ತುಂಬ ಒಳ್ಳೆ ಪ್ರಸಿದ್ಧವಾಗಿರೋ ಪ್ಲೇಸು, ಶ್ರೇಷ್ಠವಾಗಿರೋ ಜಾಗ. ಆದ್ದರಿಂದ ಇಲ್ಲಿ ತುಂಬ ಜನ ತಪಸ್ಸೆಲ್ಲ ಮಾಡಿದಾರಂತೆ ಇಲ್ಲಿ. ಶ್ರೀ ಕಾರಂಜ ನರಸಿಂಹಸ್ವಾಮಿ, ಕಾರಂಜ ನರಸಿಂಹಸ್ವಾಮಿ ತಮಿಳಲ್ಲಿ ಬರ್ದಿಯಾರ ಇವರು. ಚೆನ್ನಾಗಿದೆ, ಬನ್ನಿ ಹೋಗೋಣ. ಇದೆ ನೋಡಿ ಕಾರಂಜ ನರಸಿಂಹಸ್ವಾಮಿ ದೇವಸ್ಥಾನ. ಇಲ್ಲಿ ವಿಡಿಯೋ ಮಾಡ್ಬೋದು ಅನ್ಸುತ್ತೆ, ನೋಡೋಣ. ಆಂಜನೇಯ ಸ್ವಾಮಿ. ನಾವೀಗ ಹೋಗ್ತಿರೋ ಜಾಗ ಬಂದು ಭಾರ್ಗವ ನರಸಿಂಹಸ್ವಾಮಿ ದೇವಸ್ಥಾನ. ನನಗೆ ಇದ್ರ ಬಗ್ಗೆ ಕರೆಕ್ಟಾಗಿ ಇನ್ಫಾರ್ಮೇಷನ್ ಗೊತ್ತಾಗ್ತಾ ಇಲ್ಲ. ಮೋಸ್ಟ್ಲಿ ಇದು ಪರಶುರಾಮರಿಗೂ ನರಸಿಂಹಸ್ವಾಮಿದು ಏನೋ ಲಿಂಕ್ ಇದೆ ಈ ದೇವಸ್ಥಾನಕ್ಕೆ. ಕರಗೋಗ್ಬಿಟ್ಟೆ ನಾನಂತೂ, ನಾಡ್ದು ನಾಡ್ದು ನಾಳೆನೇ ಇನ್ನೊಂದು ಟ್ರೆಕ್ಕಿಂಗು, ಅದು ಅದ್ಭುತ ಭಯಾನಕ ಅದು. ನೋಡೋಣ ಏನಾಗುತ್ತೆ. ಟ್ರೆಕ್ಕಿಂಗೇ ಆಗೋಯ್ತಲ್ಲ ಗುರು ಇವತ್ತೆಲ್ಲ. ನಾಳೆ ಹತ್ತೋಕ್ಕಾಗುತ್ತಾ ಇಲ್ವಾ? ವಾಯ್ಸಲ್ಲಿ ಇದೇ ಬರ್ತಾಯಿಲ್ಲ, ಬಿಸಿಲು ಬೇರೆ, ಒಳೊಳಗೆ ಸೆಕೆ. ಯಾವ್ದಾರು ನೀರಿರೋ ಜಾಗ ಸಿಕ್ಬಿಟ್ರೆ ಬಿದ್ದುಬಿಡ್ಬೇಕು ಹೋಗಿ. ಯಪ್ಪ ಸ್ವಾಮಿ. ಈಗ ನಾವು ಹೋಗ್ತಿರೋ ನರಸಿಂಹಸ್ವಾಮಿ ದೇವಸ್ಥಾನದ ಹೆಸರು ಚಿತ್ರವಟ ಅಂತ ಕರೀತಾರೆ. ಏನು ಸ್ಪೆಷಲಪ್ಪ ಅಂದರೆ ಈ ನರಸಿಂಹಸ್ವಾಮಿ ಸಂಗೀತ ಪ್ರಿಯ ಅಂತೆ, ಮ್ಯೂಸಿಕ್ ಅಂದರೆ ತುಂಬ ಇಷ್ಟ ಅಂತೆ. ಅದಕ್ಕೋಸ್ಕರ ಇಲ್ಲಿಗೆ ಚಿತ್ರಾವಟನ ಛತ್ರಾವಟ, ಛತ್ರಾವಟ, ಛತ್ರಾವಟ ಅಂತ ಕರೀತಾರಂತೆ. ಬನ್ನಿ, ಆಲ್ಮೋಸ್ಟ್ ಎಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ, ಯಾವ ದೇವಸ್ಥಾನದಲ್ಲೂ ಕ್ಯಾಮ್ರಾ ಆನ್ ಮಾಡೋ ಹಾಗಿಲ್ಲ. ಆದರೆ ನರಸಿಂಹಸ್ವಾಮಿ ತೋರಿಸೋ ಹಾಗಿಲ್ಲ. ಬಟ್ ಆ ಊರು ಹೇಗಿದೆ ಅಂತ ನಿಮಗೆ ನೋಡಿದ್ರೆ ಗೊತ್ತಾಗಿರುತ್ತೆ. ಆಮೇಲೆ ಈ ದೇವಸ್ಥಾನದಲ್ಲಿ ಚಿಟಿಕೆ ಹೊಡೆದ್ರೆ ಇಲ್ಲ ಚಪ್ಪಾಳೆ ಹೊಡೆದ್ರೆ ಅದು ವೀಣೆ ಸೌಂಡ್ ಥರ ಕೇಳುತ್ತಂತೆ.
ವೀಣೆ ಮೀಟಿ ಸೌಂಡ್ ಬರುತ್ತೆ.
ವೀಣೆ ಮೀಟಿದಾಗ, ತಂತಿ ಮೀಟಿದಾಗ ಸೌಂಡ್ ಬರುತ್ತಲ್ಲ, ಆ ಸೌಂಡು. ಬನ್ನಿ, ಓಕೆ, ಒಂದ್ಸಲ ಟ್ರೈ ಮಾಡೋಣ, ವೀಣೆ ಸೌಂಡ್ ಬರುತ್ತಾ, ಯಾವ ಸೌಂಡ್ ಬರುತ್ತೆ ಅಂತ. ಇಲ್ಲಿರೋ ನರಸಿಂಹಂಗೆ ಯೋಗಾನಂದ ನರಸಿಂಹ ಅಂತ ಕರೀತಾರಂತೆ. ಈ ನರಸಿಂಹ ಒಂದು ದೇವರು ವಿಗ್ರಹ ಇದಾಗಿ ಉದ್ಭವ ಆಗಿದೆಯಲ್ಲ, ಇದು ಸುಮಾರು ಸತ್ಯಯುಗದ ಕಾಲದಿಂದಲೂ ಉದ್ಭವ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಬಟ್ ದೇವರು ಮಾತ್ರ ತುಂಬ ಚೆನ್ನಾಗಿತ್ತು. ವಿಡಿಯೋ ಮಾಡೋ ಹಾಗಿಲ್ಲ. ನಾನು ನಿಮಗೆ ಆಗಲೇ ಹೇಳ್ದ ಹಾಗೆ ಈ ಸುತ್ತಮುತ್ತಲು 9 ನರಸಿಂಹಸ್ವಾಮಿ ದೇವಸ್ಥಾನ ಇದೆ. ಅಂದರೆ ನರಸಿಂಹಸ್ವಾಮಿ ಉದ್ಭವ ಆಗಿರೋದು. ಇಲ್ಲಿ ಯಾರಿಗೆ ವಯಸ್ಸಾದವ್ರಿಗೆ ಅವ್ರಿಗೆಲ್ಲ ಹೋಗೋಕ್ಕಾಗಲ್ವಲ್ಲ, ಅವ್ರಿಗೋಸ್ಕರ ಇಲ್ಲಿ 9 ನರಸಿಂಹಸ್ವಾಮಿ 9 ಗ್ರಹಕ್ಕೆ ಇಂಡಿಕೇಟ್ ಆಗೋ ಹಾಗೆ ಇಲ್ಲಿದೆ. ಬನ್ನಿ, ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬರೋಣ.